Welcome back to Jenny's little world YouTube channel. Friends, ಹೇಗಿದ್ರೆ ಎಲ್ಲರೂ? ಕೋಳಿಗಳನ್ನು ನೋಡ್ತಾ ಇದ್ದರೆ ಹಾಗೆ ಮಾತಾಡ್ಸೋಣ, ಮುದ್ದಾಡ್ಸೋಣ ಅಂತ ಅನಿಸುತ್ತಲ್ವ? ಖಂಡಿತವಾಗ್ಲೂ ನಮ್ಮ ಕೋಳಿಗಳ ಫಾರ್ಮ್ನಲ್ಲಿ ನನಗೆ ಹಾಗೆ ಅನಿಸುತ್ತೆ. ಬಟ್ ಈ ಕೋಳಿಗಳಿಗೆ ಏನು ಗೊತ್ತಾ ಫ್ರೆಂಡ್ಸ್, ಈ ಕೆಮ್ಮು, ಸ್ಟ್ರೆಸ್ ಇರೋದು, ಆಮೇಲೆ ಡೈರಿಯಾ, ಈ ಟೈಫಾಯ್ಡು ಅಂತಹ ಒಂದು ರೋಗಗಳು ಬಂದರೆ ನಮಗೆ ಒಂದು ಈಸಿ ಅಂತ ಹೋಮ್ ರೆಮಿಡೀಸ್ನ ನಾವು ಮನೆಯಲ್ಲೇ ಮಾಡಿ ಮಾಡಿಬಿಟ್ಟು ಆ ಕೋಳಿಗಳಿಗೆ ಕೊಡ್ಬೋದು. ಅಂದರೆ ಈ ಕೋಳಿಗಳಲ್ಲಿ ಕಾಯಿಲೆಗಳು ಜಾಸ್ತಿನೇ ಇರೋದ್ರಿಂದ ಒಮ್ಮೊಮ್ಮೆ ಅವುಗಳಿಗೆ ನಾವು ಎಷ್ಟೇ ಪ್ರೊಟೆಕ್ಟ್ ಮಾಡಿದ್ರೂ ಅವುಗಳಲ್ಲಿ ಈ ಕಾಯಿಲೆಗಳು ಕಾಣಿಸಿಕೊಳ್ತವೆ. ಅಂದರೆ ನಾನು ಫಸ್ಟ್ನೇದಾಗಿ ನನ್ನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಎಲ್ಲವನ್ನು ಅಂದರೆ ಅವುಗಳ ಕೋಳಿಯ ಗೂಡಿನಿಂದ ಹಿಡಿದು ಎಲ್ಲವನ್ನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಕೋಳಿ ಏನು ಆಗದ ರೀತಿಯಲ್ಲಿ ನಾವು ಅವುಗಳನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು. ಇದರ ಬಗ್ಗೆ ನಾನು ನಿಮಗೆ ನೋಟಿಕ್ಸ್ ಪೌಡ್ರು, ಆಮೇಲೆ ಲೆಮನ್ ಗ್ರಾಸ್ ಹಾಕುವ ಒಂದು ವಿಡಿಯೋಗಳನ್ನು ನಾನು ಹಾಕಿದ್ದೀನಿ ಫ್ರೆಂಡ್ಸ್, ಇದನ್ನು ನೀವು ನೋಡ್ಕೋಬೋದು. ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಕೋಳಿಗಳಿಗೆ ಒಂದು ಆರಾಮ ರೂಪದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಮೆಡಿಸಿನ್, homemedicine ನಾನು ಇವತ್ತು ಹಾಕ್ತಾ ಇದ್ದೀನಿ. ಅದು ಏನು ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ವಿಷಯಗಳು ಈ poultry ಫಾರ್ಮಿನ ಬಗ್ಗೆ ನಾನು ನಿಮಗೆ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಓಕೆ, ಈ ಕೋಳಿಗಳಲ್ಲಿ ಇದು ಕೆಮ್ಮು ಆಮೇಲೆ ಕೋಲ್ಡ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದು ಮಳೆಗಾಲದಲ್ಲಿ. ನೀವೇನು ಮಾಡಿ ಅಂಥ ಕೋಳಿಗಳನ್ನು ತಕ್ಷಣವೇ ಫೈಂಡ್ ಔಟ್ ಮಾಡಿ. ನಾನು ಹಿಂದಿನ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಬಳಕೆಯನ್ನು ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಿದೆ ಅಲ್ವಾ, ಅದೇ ಥರನೇ ಈ ಬಾಯ್ಲರ್ ಕೋಳಿಗಳನ್ನು ಯಾರು ಸಾಕೋತಾ ಇದ್ದೀರಾ, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಾಟಿ ಕೋಳಿಗಳಿಗೆ ನಾನು ಯಾವ ಥರ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ನಿಮಗೆ ಈ ಬಾಯ್ಲರ್ ಕೋಳಿಗಳನ್ನು ಸಾಕ್ತಾರಲ್ವ ಅವುಗಳಿ ಅವರಿಗೂ ಅಷ್ಟೇ ತುಂಬಾ ಒಂದು ಯೂಸ್ಫುಲ್ ಆಗಿರುವಂಥ ಈ ವಿಡಿಯೋನೇ. ಇವತ್ತಿನ ಒಂದು ಹೋಮ್ ರೆಮಿಡೀಸ್ನ ಯಾವ ಥರ ಮಾಡಬೇಕು, ಯಾವುದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಈ ಕೋಳಿಗಳನ್ನು ನಾವು ಈಗ ನಾಟಿ ಕೋಳಿಗಳ ಬಗ್ಗೆ ನಾವು ಹೇಳುವುದಾದರೆ ಮೊಟ್ಟೆಗಳಿಗೆ ಅಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ನಾವು ಮೊಟ್ಟೆಗಳನ್ನು ಆರಾಮ್ಸೆಯಾಗಿ ಮೊಟ್ಟೆಗಳಿಂದಲೇ ನಾವು ಹೆಚ್ಚಿನ ಲಾಭವನ್ನು ಪಡ್ಕೋಬೋದು. ಈ ಕೋಳಿಗಳಲ್ಲಿ ಡೈಲಿ ಬೇಸಿಸಲ್ಲಿ ನಾವು ಅವುಗಳಿಗೆ ಒಂದು ಕುಡಿಲಿಕ್ಕೆ ಒಂದು ಒಳ್ಳೆಯದಾದ ನೀರನ್ನು ಇಟ್ ಇಡಬೇಕು. ಈಗ ಚಳಿ ಚಳಿಗಾಲ ಆಮೇಲೆ ಮಳೆಗಾಲದಲ್ಲಿ ನೀರನ್ನು ಕುಡಿತಾವ ಅಂತ ನೀವು ಅಂದ್ಕೋಬೋದು. ಖಂಡಿತವಾಗ್ಲೂ ಆ ಟೈಮಲ್ಲೇ ನಾವು ಅವುಗಳನ್ನು ಚೆನ್ನಾಗಿ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಮಾಡಬೇಕು. ಅಂದರೆ ನೀವು ಟರ್ಮರಿಕ್ ಪೌಡ್ರನ್ನ ಪೌಡ್ರಿನ ಒಂದು ನೀರನ್ನು ಹಾಕಿಬಿಟ್ಟು ನೀವು ಅವುಗಳಿಗೆ ಏನಾದರೂ ಕೊಡುವುದಾದರೆ ಖಂಡಿತವಾಗ್ಲೂ ಡೈಲಿ ಬೇಸಿಸಲ್ಲಿ ಕೊಡಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಆಂಟಿ ಒಂದು ಇರುವಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚು ಇರುವಂತಹ ಈ ಒಂದು ಹೋಮ್ ರೆಮಿಡೀಸ್ ತುಂಬ ಬೆಸ್ಟ್ ವರ್ಕಾಗಿ ಕೆಲಸ ಮಾಡುತ್ತೆ. ಆಮೇಲೆ ಇವತ್ತಿನ ಟಾಪಿಕ್ ಬಂದುಬಿಟ್ಟು ginger ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ginger ಶುಂಠಿ ಅಂತ ಹೇಳ್ತೀವಲ್ಲ, ಅದೇ ಅದು. ಅದರಲ್ಲಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಕಾಂಪೌಂಡ್ ಅನ್ನೋದು ತುಂಬಾ ಜಾಸ್ತಿನೇ ಇರುತ್ತೆ. ಆಮೇಲೆ ಈ ಕೋಳಿಗಳಲ್ಲಿ ಕೆಮ್ಮಾಗೋದು, ಸ್ಟ್ರೆಸ್ ಆಗೋದು, ಡೈರಿ ಆಗೋದು, ಟೈಫಾಯ್ಡ್ನಂತಹ ಎಂಥ ಕಾಯಿಲೆ ಇದ್ರೂ ಇದು ಒಂದು ಹೋಮ್ ರೆಮಿಡೀಸ್ ತುಂಬಾ ಕೆಲಸ ಮಾಡುತ್ತೆ. ಇವಾಗ ಈಗ ginger ಮಾತ್ರ ಉಪಯೋಗಿಸ್ಲಿಕ್ಕೆ ಹೋಗಬೇಡಿ, ಜಿಂಜರಿಗೆ ಆ್ಯಡ್ ಮಾಡಿಕೊಂಡು ಬೇರೆ ಬೇರೆ ಟೈಪ್ನಲ್ಲಿ ಹಾಕ್ಕೋಬೋದು. ಇದರ ಬಗ್ಗೆ ನಾನು ನಿಮಗೆ ಯಾವ ಥರ ಯಾವುದೆಲ್ಲ ಟೈಪಲ್ಲಿ ನಾವು ಅವುಗಳಿಗೆ ಹಾಕ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಕೋಳಿಗಳಲ್ಲಿ ಈ ಪ್ರಯೋಜನ ಏನು ಈ ginger ಹಾಕುವುದರಿಂದ ಅಂತ ಹೇಳಿದರೆ, ಉತ್ಕರ್ಷಣ ನಿರೋಧಕ ಶಕ್ತಿ ಅಂತೂ ತುಂಬಾ ಇರುತ್ತೆ. ಆಮೇಲೆ ಆ್ಯಂಟಿ ಬ್ಯೂಮರ್, ಆ್ಯಂಥಿಲ್ ಎಲ್ಮೆಟಿಕ್, ಗ್ಯಾಸ್ಟ್ರೋ ಪ್ರೊಟೆಕ್ಟಿವ್ ಮತ್ತು ಪರ್ಟಿಕ್ಯುಲರಾಗಿ ರೋಗ ನಿರೋಧಕ ಶಕ್ತಿ ಈ ಶುಂಠಿಯಲ್ಲಿ ಜಾಸ್ತಿನೇ ಇರುತ್ತೆ. ನೀವು ಬೇಕಾದರೆ ಶುಂಠಿಯ ರಸ ಮಾಡಿ ಬೇಕಾದರೂ ಹಾಕ್ಕೋಬೋದು. ಶುಂಠಿ ಪ್ಲಸ್ ನೀಮು ಇರುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಕೋಬೋದು. ಓಕೆನಾ? ಇದರಲ್ಲಿ ತುಂಬ ಥರದ್ದು ಬೇಕಾದರೂ ನೀವು ಹಾಕ್ಕೋಬೋದು. ಆಮೇಲೆ ಡ್ರಮ್ ಸ್ಟಿಕ್ ಎಲೆ ಇರುತ್ತಲ್ವ, ಅದನ್ನು ಪ್ಲಸ್ ginger, ಆ ಎರಡು ಟೈಪಲ್ಲಿ ಬೇಕಾದರೆ ಹಾಕ್ಕೊಳ್ಳಿ. ಗಾರ್ಲಿಕ್ ಮತ್ತು ಜಿಂಜರು ಅವೆರಡು ಮಿಕ್ಸ್ ಮಾಡಿ ಹಾಕಿ. ನಾನಿವತ್ತು ಜಿನ್ ginger ಮತ್ತು ಅರಿಶಿನ ಪುಡಿನ ಆ್ಯಡ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಯಾವುದು ಅವೈಲೇಬಲ್ ಇರುತ್ತೆ ಆ ಥರನೇ ನೀವು ಉಪಯೋಗಿಸ್ಕೊಳ್ಳಿ. ನಾನಿವತ್ತು ಜಿಂಜರ್ನ ಆ್ಯಡ್ ಮಾಡ್ತೀನಿ. ನೀವು ginger ಪ್ಲಸ್ ಗಾರ್ಲಿಕ್ ಮಾಡ್ಬೋದು, ಇಲ್ಲಾಂದರೆ ginger plus turmeric, ginger plus neem ಈ ಥರ ಬೇಕಾದರೆ ನೀವು ಆ್ಯಡ್ ಮಾಡಿಕೊಂಡು ಕೊಡಿ ಆ ಕೋಳಿಗಳಿಗೆ. ನಿಮಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ ಆ ಥರ ಟೈಪ್ ಮಾಡಿ ಕೊಡಿ. ಇವಾಗ ನನಗೆ ಜಿಂಜರ್ನ ನಾನು ಹಾಕ್ತಾ ಇದ್ದೀನಿ. ಅದನ್ನು ಈ ಥರ ಏನಾದರೂ ಕುಟ್ಟಣಿಗೆ ಏನಾದರೂ ನಿಮ್ಮ ಹತ್ರ ಇದ್ದರೆ ಈ ಥರ ಚೆನ್ನಾಗಿ ಗುದ್ಬಿಟ್ಟು ಅದರ ಒಂದು ರಸ ಬರಬೇಕು. ಆ ರಸವನ್ನು ತೆಗೆದು ನೀವು ಬೇಕಾದರೆ ಅದೇ ಥರ ಹಾಕ್ಬೋದು, ಇಲ್ಲಾಂದರೆ ನೀರಿಗೆ ಮಿಕ್ಸ್ ಮಾಡಿ ಕೊಡ್ಬೋದು. ತಿಂಗಳಿಗೆ ಎರಡು ಮೂರು ದಿವಸನಾದರೂ ಇದನ್ನು ಕೊಡಿ. ಖಂಡಿತವಾಗ್ಲೂ ಈ ಬಾಯ್ಲರ್ ಕೋಳಿಗಳಿಗೆ ಅವುಗಳು ಒಳಗಡೆನೇ ಇರ್ತಾವಲ್ವ, ಅಂತಹ ಕೋಳಿಗಳಿಗೆ ತುಂಬಾ ಉಪಯುಕ್ತ ಆಗುತ್ತೆ ಈ ಒಂದು ಹೋಮ್ ರೆಮಿಡೀಸ್. ಆಮೇಲೆ ಶುಂಠಿಯಲ್ಲಿ ಒಂದು ಪ್ರಮುಖ ಇದನ್ನು ನಾವೇನು ಮಾಡ್ತೀವಿ, ಮಸಾಲೆ ರೂಪವಾಗಿ ಎಲ್ಲ ಬಳಸ್ಕೋತೀವಿ. ಆದರೆ ಇದು ಔಷಧಿಗಳಲ್ಲಿ ವ್ಯಾಪಕ ಶ್ರೇಣಿಯ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ವ್ಯಾಪಕವಾಗಿ ಇದನ್ನು ನಾವು ಬಳಸ್ತೇವೆ. ಅದರ ಒಂದು ಉತ್ಕರ್ಷಣ ನಿರೋಧಕ, ಆ್ಯಂಟಿ ಮೈಕ್ರೋಬಿಯಲ್ ಮತ್ತು ಎಲ್ಲ ಗುಣಲಕ್ಷಣಗಳು ಇರುವಂತಹ ಕಾರಣದಿಂದ ಜೈವಿಕ ಸಕ್ರಿಯ ಸಂಯುಕ್ತಗಳನ್ನು ಇದರ ಒಂದು ಬೇರು ಒಳಗೊಂಡಿದೆ.
ಶುಂಠಿ ಏನು ಗೊತ್ತಾ, ಡಯೋಲು, ಜಿಂಜರ್ ಡಿಯೋಟಿನ್ ಮತ್ತು ಜಿಂಜರಲ್ಗಳನ್ನು ಇದು ಒಳಗೊಂಡಿದೆ. ಹಾಗಾಗಿ ನಾವು ಕೋಳಿಗಳಿಗೆ ಬೆಸ್ಟ್ ಒಂದು ವರ್ಕ್ ಆಗುತ್ತೆ. ಶುಂಠಿ ಬೇರಿನ ಸಾರವು ಕರುಳಿನ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಕೋಳಿಗಳಲ್ಲಿ ಕರುಳಿನ ಲೋಳೆ ಪೊರೆಯ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಓಕೆನಾ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ ಇದರ ಬಗ್ಗೆ. ಇದು ಒಂದು ಸ್ವತಂತ್ರ ರಾಡಿಕಲ್ಗಳನ್ನು ತಟಸ್ಥಗೊಳಿಸಲು ಸಹಾಯ ಮಾಡುತ್ತದೆ. ಉತ್ಕರ್ಷಣ ನಿರೋಧಕ ಕಿಣ್ವಗಳನ್ನು ಸಕ್ರಿಯಗೊಳ್ಳುತ್ತದೆ. ಉರಿಯೂತದ ಪರಮಾರ್ಗಗಳು ಮತ್ತು ಕಿಣ್ವಗಳನ್ನು ಪ್ರತಿಬಿಂಬಿಸುವ ಮೂಲಕ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಇದೆಲ್ಲ ಕೋಳಿಗಳಿಗೆ ನಿಜವಾಗ್ಲೂ ವರ್ಕ್ ಮಾಡುತ್ತಾ ಅಂತ ನೀವು ಕೇಳ್ತೀರ. ಖಂಡಿತವಾಗ್ಲೂ ಫ್ರೆಂಡ್ಸ್, ಇದು ಖಂಡಿತವಾಗ್ಲೂ ಇದು ಜೀರ್ಣಕ್ರಿಯೆಗೆ ಅಂತೂ ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಒಣಶುಂಠಿ ಪೌಡ್ರನ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೂ ಈ ಥರ ನಾನು ಈಗ ತೋರಿಸ್ಕೊಟ್ನಲ್ವ, ನೀವು ನಾನು ಮಲ್ಟಿಗ್ರೇನ್ ಫುಡ್ಡನ್ನು ಆ್ಯಡ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ಕೋಳಿಗಳಿಗೆ. ನೀವು ಬೇಕಾದರೆ ಆ ಆ ಟೈಪಲ್ಲಿ ಬೇಕಾದರೆ ನೀವು ಹಾಕ್ಕೋಬೋದು, ಓಕೆನಾ. ಮತ್ತು ಇದರ ಒಂದು ಮೊಟ್ಟೆ ಗುಣಮಟ್ಟ ಇನ್ಕ್ರೀಸ್ ಆಗುತ್ತೆ. ಮೊಟ್ಟೆ ಇಡುವ ಕೋಳಿಗಳ ಆಹಾರದಲ್ಲಿ ಒಂದು ಹತ್ತರಿಂದ ಹದಿನೈದು ಗ್ರಾಂ ಕೆ ಜಿ ಪೂರಕ ಶುಂಠಿ ಬೇರಿನ ಪುಡಿಯನ್ನು ಸೇರಿಸುವುದರಿಂದ ಮೊಟ್ಟೆ ಇಡುವ ಕಾರ್ಯಕ್ಷಮತೆ ಮತ್ತು ಸೀರಮ್ ಮೊಟ್ಟೆಯ ಹಳದಿ ಲೋಳೆಯ ಉತ್ಕರ್ಷಣ ನಿರೋಧಕ ಸ್ಥಿತಿನೂ ಸುಧಾರಿಸುತ್ತದೆ ಮತ್ತು ಆಹಾರದ ಆಕ್ಸಿಡೀಕರಣ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ ಅಂತ ಇದರಲ್ಲಿ ನಮಗೆ ಗೂಗಲಲ್ಲೇ ನಮಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನಾನು ಯಾಕೆ ಅಂದರೆ ನಮ್ಮ ನಾಟಿ ಕೋಳಿಗಳಿಗೆ ಮೊಟ್ಟೆ ಇಡುವಂಥ ಒಂದು ಉದ್ದೇಶದಿಂದಲೇ ನಾನು ಇದನ್ನುಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಆಮೇಲೆ ಬಾಯ್ಲರ್ ಕೋಳಿಗಳಿಗೆ ನಾವೆಷ್ಟು ಒಂದು ಹಾಕ್ಬೋದು ಅನ್ನೋದನ್ನ ಒಂದು ಹದಿನೈದು ಗ್ರಾಮ್ ಅಷ್ಟೇ ಹಾಕಬೇಕು. ಅಂದರೆ ಪರ್ ಕೆ ಜಿಗೆ ಹದಿನೈದು ಗ್ರಾಮ್ನಷ್ಟು ನೀವು ಶುಂಠಿಯನ್ನು ಸೇರಿಸ್ಬೋದು. ಇದರ ರಿಸಲ್ಟ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕೆ ಅವುಗಳಿಗೆ ಉಪಯೋಗ ಆಗುತ್ತೆ ಅಂದರೆ, ರಕ್ತದಲ್ಲಿನ ಬಿಳಿ ರಕ್ತ ಕಣಗಳ ಸಂಖ್ಯೆ ಮತ್ತು ಹೆ ಹೆಟೆರೋಫಿಲ್ಗಳ ಶೇಕಡವಾರು ಹೆಚ್ಚಳ, ಒಣವಸ್ತುವಿನ ಜೀರ್ಣ ಸಾಧ್ಯತೆ, ಕಚ್ಚಾ ಪ್ರೋಟೀನ್ ಬಳಕೆ, ಕಚ್ಚಾ ಫೈಬರ್ ಬಳಕೆ ಮತ್ತು ಈ ಥರದ ಸಾರ ಬಳಕೆಯಲ್ಲಿ ಸುಧಾರಣೆ, ರಕ್ತದ ಕೊಲೆಸ್ಟ್ರಾಲು ಇವೆಲ್ಲ ಚೆನ್ನಾಗೇ ಆಗುತ್ತೆ. ಬಹಳ ಕಡಿಮೆ ಸಾಂದ್ರತೆಯ ಲಿಪೋಪ್ರೋಟೀನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಅಂತ ಹೇಳಲಾಗಿದೆ. ಹಾಗಾಗಿ ನೀವು ಬಾ ಬಾಯ್ಲರ್ ಕೋಳಿಗಳಿಗೂ ಹಾಕ್ಕೋಬೋದು. ಪರ್ ಕೆ ಜಿಗೆ ಹದಿನೈದು ಗ್ರಾಮ್ನಷ್ಟು ಮಾತ್ರನೇ ಸೇರಿಸ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಮತ್ತು ಬಿಳಿ ರಕ್ತ ಕಣಗಳ ಸಂಖ್ಯೆ ಮತ್ತು ರಕ್ತದಲ್ಲಿನ ಹೆಟೆರೋಫಿಲ್ಗಳ ಶೇಕಡವಾರು ಹೆಚ್ಚಳ, ಒಣವಸ್ತುವಿನ ಅದೇ ಹೇಳಿದ್ನಲ್ಲ, ಇದೆಲ್ಲವನ್ನು ನಿಮಗೆ ಈ ಒಂದು ಹೋಮ್ ರೆಮಿಡೀಸಿನಿಂದಲೇ ನಿಮಗೆ ಸಿಗುತ್ತೆ. ಈ ನಾಟಿ ಕೋಳಿಗಳಿಗೆ ನಾನು ಹಾಕ್ತಾನೆ ಇರ್ತೀನಿ ಫ್ರೆಂಡ್ಸ್. ನಮ್ಮ ಕೋಳಿಗಳಿಗೆ ನನಗಂತೂ ತುಂಬಾ ಇಷ್ಟ ಇಂಥವೆಲ್ಲ ಮಾಡುವುದು ಅಂದರೆ. ನನಗೆ ಯೂಸ್ಫುಲ್ ಆಗಿರುವಂಥ, ನನಗೆ ಕರೆಕ್ಟಾಗಿ ರಿಸಲ್ಟ್ ಕೊಟ್ಟಿರುವಂಥ, ಲಾಭದಾಯಕವಾಗಿರುವಂತಹ ಈ ಒಂದು poultry ಫಾರ್ಮ್ನಲ್ಲಿ ನೀವು ಅಷ್ಟೇ ಲಾಭವನ್ನು ಪಡೀರಿ ಅನ್ನೋಕ್ಕೋಸ್ಕರ ನಾನು ಒಂದು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಖಂಡಿತವಾಗ್ಲೂ ಇದರಿಂದ ಒಂದು ಇನ್ಫಾರ್ಮೇಷನ್ ಸಿಕ್ಕಿದ ಹಾಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಬೇಕಾದರೆ ಗಾರ್ಲಿಕ್ ಪ್ಲಸ್ ginger ಇವು ಇದನ್ನು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಜಿಂಜರು ಪ್ಲಸ್ ಟರ್ಮರಿಕ್ ಇದನ್ನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ನಾನು ಗಾರ್ಲಿಕ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ಗಾರ್ಲಿಕ್ ಬಳಕೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ, ಓಕೆನಾ ಫ್ರೆಂಡ್ಸ್? ಎಷ್ಟೆಷ್ಟು ಗ್ರಾಮ್ ಹಾಕಬೇಕು, ಯಾವ ಮೆಥಡಲ್ಲಿ ಹಾಕಬೇಕು ಅನ್ನೋದನ್ನ ನಿಮಗೆ ಕರೆಕ್ಟಾಗಿ ವಿವರಣೆ ಕೊಟ್ಟಿದ್ದೀನಿ. ನೀವು ಬೇಕಾದರೆ ಗಾರ್ಲಿಕ್ ಬಳಕೆಯನ್ನು ಯಾವ ಥರ ಮಾಡ್ಬೋದು ಅನ್ನೋದರ ಬಗ್ಗೆ ನೀವು ತಿಳ್ಕೊಬೋದು. ನನಗೆ ಗೊತ್ತಿರುವ, ನನಗೆ ಯೂಸ್ಫುಲ್ ಆಗಿರುವಂಥ ಈ ಮಾಹಿತಿಯ ಮಾಹಿತಿ ನಿಮಗೂ ಅಷ್ಟೇ ಯೂಸ್ಫುಲ್ ಆಗಲಿ ಅಂತ ನನ್ನ ಹಾರೈಕೆ. ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಕೋಳಿಗಳಿಗೆ ಫುಡ್ಡನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಅಂದರೆ ಒನ್ ಡೇ ನಾವೇನಾದರೂ ಅಕ್ಕಿ, ಜೋಳ ಅಂಥವೇನಾದರೂ ಮಿಕ್ಸ್ ಮಾಡಿ ಕೊಟ್ಟರೆ ನೆಕ್ಸ್ಟ್ ಡೇ ಮಲ್ಟಿಗ್ರೇನ್ ಫುಡ್ಡನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ತರ್ಡ್ ಡೇ ನೀವೆಂಥದ್ದು ಏನಾದರೂ ಮೆಡಿಸಿನ್ ಮಾ ಹಾಕೋದನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮೆಡಿಸಿನ್ ಬಗ್ಗೆ ಎಲ್ಲ ನಾನು ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆ ಥರ ನೀವು ಆ್ಯಡ್ ಮಾಡ್ಕೊಳ್ಳಿ. ಡೈಲಿ ಹಾಕಲಿಕ್ಕೆ ಹೋಗಬೇಡಿ, ಓಕೆನಾ? Weekly, monthly two three times ಇದನ್ನು ಒಂದು ಮೇಂಟೈನ್ ಮಾಡ್ಕೊಳ್ಳಿ. ಬಾಯ್ಲರ್ ಕೋಳಿಗಳಿಗೆ ಅಷ್ಟೇ, ಅವುಗಳು ಕುಡಿಯುವಂಥ ನೀರುಗಳೇ ನೀರಿಗೆ ginger ಮತ್ತು ಗಾರ್ಲಿಕ್ ಈ ಥರ ಮಿಕ್ಸ್ ಮಾಡಿ ಅದರ ಒಂದು ರಸವನ್ನು ಹಾಕಿ ಅರ್ಲಿ ಮಾರ್ನಿಂಗ್ ಕೊಡಿ. ಆಮೇಲೆ ಕೋಳಿ ಪಿಳ್ಳೆಗಳಿಗೂ ಅಷ್ಟೇ, ಕೋಳಿ ಪಿಳ್ಳೆಗೆ ಪಿಳ್ಳೆಗಳಿಗೆ ನಾವು ಈ ಥರ ಒಂದು ಆ್ಯಂಟಿಬಯೋಟಿಕ್ನ ನಾವು ಇರುವಂಥ ಗುಣ ಇರುವಂತಹ ಒಂದು ಜಿಂಜರ್ನ ನಾವು ರಸವನ್ನು ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ಅವುಗಳ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಆಮೇಲೆ ಕಾಯಿಲೆ ಬೀಳುವುದು ಕಮ್ಮಿ ಆಗುತ್ತೆ. ನಾನು ನಮ್ಮ poultry ಫಾರ್ಮಲ್ಲಿ ಫಸ್ಟ್ನೇ ಇದು ಪ್ರಿಫರೆನ್ಸೇ ನಮ್ಮ ಕೋಳಿ ಮರಿಗಳಿಗೆ ಕೊಡ್ತೀನಿ. ಹಾಗಾಗಿ ಅವುಗಳು ಹೆಲ್ತಿಯಾಗಿ ಇರ್ತವೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಎಷ್ಟೊಂದು ಹೆಲ್ತಿಯಾಗಿದ್ದಾವೆ ಅಂತ. ಹಾಗಾಗಿ ನೀವು ಇದನ್ನು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ, ಓಕೆನಾ ಫ್ರೆಂಡ್ಸ್? ಆಮೇಲೆ ಈಗ ನೀವೇನಾದರೂ ರಸವನ್ನು ಹಾಕಿದರೆ, ginger ಈ ಥರ ಏನಾದರೂ ಹಾಕಿದರೆ ಅದನ್ನು ನಲವತ್ತೆಂಟು ಗಂಟೆಗಳ ಒಳಗಡೆ ಅದನ್ನು ಚೇಂಜ್ ಮಾಡಬೇಕು. ಬೇರೆ ನೀರನ್ನ ಕೊಡಿ ಅವುಗಳಿಗೆ, ಮತ್ತೆ ಅದನ್ನೇ ಇಡಲಿಕ್ಕೆ ಹೋಗಬೇಡಿ, ಆಯಿತಾ? ಆಮೇಲೆ ಒಳ್ಳೆಯದಾದ ಒಂದು ನೀರನ್ನು ಅವುಗಳಿಗೆ ಪ್ರೊವೈಡ್ ಮಾಡಿ. ನೀರನ್ನು ಹಾಕಬೇಕಾದ್ರೆ ಇದನ್ನು ಟರ್ಮರಿಕ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದರಿಂದ ಕೋಳಿಗಳ ಬೆಳವಣಿಗೆಯೂ ಅಷ್ಟೇ ಹೆಲ್ತಿಯಾಗೂ ಇರ್ತದೆ. ನನ್ನ poultry ಫಾರ್ಮ್ನಲ್ಲಿ ನಾನು ಈ ಥರನೇ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ poultry ಯನ್ನು ನಡೆಸುವವರು ನಿಮಗೆ ಹೆಚ್ಚಿನ ಒಂದು ಲಾಭದಾಯಕವಾದ ಬಿಸ್ನೆಸ್ ಅಂದರೆ ಇದೆ. ನಿಮಗೆ ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ friends. Thank you so much.